ಇದು ಏನದ, ಇವ್ರು ಉಸ್ತುವಾರಿನೂ ಇರಲಿಲ್ಲ. ಇವ್ರಿಗೆ ಎಲ್ಲ ಅದೇ ಬಂಗಾರ ಹನುಮಂತನೇ ತಿರುಗಾಡಿ ಎಲ್ಲ ಕೆಲಸ ಮಾಡ್ಯಾರ್ರಿ, ಸಕ್ರಿಯವಾಗಿ ಕೆಲಸ ಮಾಡ್ಯಾರಂತೂ ಹೇಳಿದರು. ಸಕ್ರಿಯವಾಗಿ ಕೆಲಸ ಮಾಡ್ಯಾರ ಮತ್ತು ಮೇಲಾಗಿ ಸದಾನಂದ ಗೌಡರು ಉಸ್ತುವಾರಿ ಇರ್ತಾರೆ. ಸದಾನಂದ ಗೌಡರು ಸಮೇತನು ಅಲ್ಲೇ ಕೋರ್ ಕಮಿಟಿದಾಗೆ ದನಿ ಎತ್ತಿ ಏನು ಹೇಳಿದ್ರು ಇವರು ಸದಾನಂದ ಗೌಡರು ಇಲ್ಲ, ನಾವು ಸದಾನಂದ ಗೌಡರು ಇಲ್ಲ, ಅದು ಏನಿದ್ರು ಅವ್ರದ್ದು ನಮ್ದು ಇನ್ನೂ ರಿಪೋರ್ಟೇ ಕಳಿಸಿಲ್ಲ ನಾನು ಸೆಂಟ್ರಲ್ಗೆ ಅಂತ ಹೇಳಿದರು. ಅದಕ್ಕೇನದ ಅಗರ್ವಾಲ್ ಅವರು ಯಾ ಮಾತನ್ನು ಅವ್ರು ಅಂದದ್ದು ಶ್ರೀರಾಮುಲು ಅವರಿಗೆ ಏನದ ಅಂದದ್ದು ಹಿಂದಕ್ಕೆ ತಕ್ಕರಿ ಅಂತ ಹೇಳಿ ನಾವು ಏನದ ನಮ್ಮ ಒಂದು SC ST OBC Morcha ಏನಂತ ಅವ್ರಿಗೆ ಖಂಡಿಸ್ತೀವಿ.
ಅಲ್ಲ, ಜನಾರ್ದನ್ ರೆಡ್ಡಿ ಬಂದಾರ ಅಂತೇಳಿ ಏನ್ರಿ ಶ್ರೀರಾಮುಲು ಕಡೆಗಣಿಸ್ಲತ್ತಾರ?
ಆ ಜನ.
ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ತಮಗೆ ಗೊತ್ತಿದ್ದಂತೆ ಇಬ್ಬರು ಆತ್ಮ ಮಿತ್ರರು. ಈಗ ಕಾರಣಾಂತರದಿಂದ ಅವರಲ್ಲಿ ಸ್ವಲ್ಪ ಗೊಂದಲ ಆಗಿದೆ, ಆಗಿದ್ದು ಸತ್ಯ. ಇವತ್ತು ಈ ಸಮಸ್ಯೆಗೆ ಕಾರಣವೂ ಅದೇ, ಇಲ್ಲಂತೂ ಹೇಳೋಕ್ಕಾಗಲ್ಲ.
ಮುಂದೂ ಒಂದೇ ಆಗ್ತದೆ ಸರ್ ಅದು.
ಬಟ್ ಮುಂದೆ ಆದರೂ ಕೂಡ ಒಂದೇ ಆಗ್ತದೆ. ಕೆಲವೊಂದು ಇರ್ತಾವ ಆಂತರಿಕವಾಗಿ ಅಧಿಕಾರದಲ್ಲಿ, ಈಗ ಅವ್ರು ಇರ್ಬೋದು, ನಾಳೆ ಇವ್ರು ಇರ್ಬೋದು. ಆದರೆ ನಮ್ಮವ್ರಿಗೆ ಯಾರಿಗೆ ಬಿಟ್ಟು ಕೊಡಬಾರ್ದು ಅನ್ನೋದು ಒಂದು ಎಲ್ಲ ತಮ್ಮ ಮಾಧ್ಯಮದ ಮೂಲಕ ನಮ್ಮ ನಾಯಕರಾದಂಥ ನಾವು ಪ್ರತಿಯೊಬ್ಬರು.